ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನಿಮಗೆ ಈ ವಿಡಿಯೋದಲ್ಲಿ ಇಪ್ಪತ್ತ ಎಂಟು ಇಂಚು ಚೆಸ್ಟ್ ಮೆಜರ್ಮೆಂಟು ಅದು ಬಾಡಿ ಮೆಜರ್ಮೆಂಟ್ಸ್ಗೆ ಫಾರ್ಮುಲಾ ಪ್ರಕಾರ blouse cutting ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ಇದೇನೆಂದರೆ ಹೊಸ್ದಾಗಿ ಈಗ ಬ್ಲೌಸ್ ಫಸ್ಟ್ ಟೈಮ್ ಹೊಲಿಸ್ಕೊಳ್ತಾ ಇದ್ದಾರೆ ಅಂದರೆ, ಸ್ಟಿಚಿಂಗ್ ಮಾಡಿಸ್ತಾ ಇದ್ದಾರೆ ಹೆಣ್ಮಕ್ಳಿಗೆ ಅಂದರೆ, ಅವ್ರಿಗೆ ಮಿನಿಮಮ್ ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ಇಂಚು ಚೆಸ್ಟ್ ಮೆಜರ್ಮೆಂಟ್ ಇದ್ದರೆ ಅಂಥವ್ರಿಗೆ ಫಾರ್ಮುಲಾ ಪ್ರಕಾರ ಸ್ಯಾರಿ ಬ್ಲೌಸ್ನ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ಕೊಡ್ಬೋದು. ಅದಕ್ಕಿಂತ ಮೆಜರ್ಮೆಂಟ್ಸ್ ಕಡಿಮೆ ಇದ್ದರೆ ಅವ್ರಿಗೆ ಸ್ಯಾರಿ ಬ್ಲೌಸು ಫೋರ್ ಡಾಟ್ ಬ್ಲೌಸ್ನ ಡಾಟ್ ಬ್ಲೌಸ್ನ ಸ್ಟಿಚಿಂಗ್ ಮಾಡೋದಕ್ಕೆ ಬರೋದಿಲ್ಲ. ಅವ್ರಿಗೆ ಏನಂದ್ರೆ ನಾರ್ಮಲ್ ಲಂಗ ಬ್ಲೌಸ್ ಬರುತ್ತಲ್ವ, ಆ ಟೈಪಲ್ಲಿ ಬ್ಲೌಸ್ನ ಸ್ಟಿಚ್ ಮಾಡಿಕೊಡ್ಬೇಕಷ್ಟೆ. ಹೊಸ್ದಾಗಿ ಫಸ್ಟ್ ಟೈಮು ಬ್ಲೌಸ್ನ ಹೆಣ್ಮಕ್ಳಿಗೆ ಸ್ಟಿಚಿಂಗ್ ಮಾಡಿಸ್ತಿದ್ದಾರೆ ಅಂದರೆ ಮಿನಿಮಮ್ ಚೆಸ್ಟ್ ಮೆಜರ್ಮೆಂಟು ಇಪ್ಪತ್ತೇಳು ಇಪ್ಪತ್ತೆಂಟು ಇಂಚ್ ಇರಬೇಕು. ಆ ಚೆಸ್ಟ್ ಮೆಜರ್ಮೆಂಟ್ಗೆ ಫಾರ್ಮುಲಾ ಪ್ರಕಾರ blouse cutting ಮಾಡೋದಾದರೆ ಡಾಟ್ ಬ್ಲೌಸ್ನ ಯಾವ ರೀತಿ ಅನ್ನೋದು ಈ ವಿಡಿಯೋದಲ್ಲಿ ಕ್ಲಿಯರ್ ಕಟ್ಟಾಗಿ ಎಕ್ಸ್ಪ್ಲೇನ್ ಮಾಡಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಈ ಚಾನಲ್ನ ನೀವೇನಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ಇಂಥ ಟೈಲರಿಂಗ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. ಫಸ್ಟು ಸ್ಟ್ರೈಟಾಗಿ ಲೈನಿಂಗ್, ಫಸ್ಟ್ ಲೈನಿಂಗ್ನ ಮಾತ್ರ ನೀಟಾಗಿ ಐರನ್ ಮಾಡ್ಕೊಳ್ಬೇಕು compulsory. First time blouse cutting, first time blouse ಹಾಕ್ಕೊಳ್ಳೋರು ಏನಂದರೆ ಬಾಡಿ ಮೆಜರ್ಮೆಂಟ್ಸ್ನ ತೊಗೊಂಡೆ ಅವ್ರಿಗೆ ನೀವು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಬೇಕು. ಅಳತೆ ಬ್ಲೌಸ್ ಯಾವುದೂ ಇರೋದಿಲ್ಲ. ಮತ್ತು ಬೇರೆ ಬೇರೆಯವ್ರದ್ದು ಯಾರ್ದಾದ್ರೂ ಅಳತೆ ಬ್ಲೌಸ್ ಅವ್ರು ತೊಗೊಂಡು ಬಂದು ಅವ್ರ ಫ್ರೆಂಡ್ಸ್ ಯಾರು ಯಾರ್ದಾದರೂ, ಅದರಿಂದ ನೀವು ಅದನ್ನು ಆಲ್ಟ್ರೇಷನ್ ಮಾಡಿ ಕಟಿಂಗ್ ಮಾಡೋಕ್ಕೇನು ಹೋಗ್ಬಿಡಿ. ಡೈರೆಕ್ಟಾಗಿ ಅವ್ರದ್ದೇ ಬ್ಲೌಸ್ನ ಮೆಜರ್ಮೆಂಟ್ಸ್, ಬಾಡಿ ಮೆಜರ್ಮೆಂಟ್ಸ್ನ ತೊಗೊಳ್ಳಿ. ಮ್ಯಾಕ್ಸಿಮಮ್ ಇಪ್ಪತ್ತೆಂಟು ಇಂಚ್ ಅಂತೂ ಇರಬೇಕು, ಮಿನಿಮಮ್ ಸಾರಿ ಮಿನಿಮಮ್ ಇಪ್ಪತ್ತೆಂಟು ಇಂಚ್ ಅಂತೂ ಚೆಸ್ಟ್ ಮೆಜರ್ಮೆಂಟ್ ಇರಬೇಕು. ಅಷ್ಟು ಬಂದರೆ ಫಾರ್ಮುಲಾ ಪ್ರಕಾರ ನೀವು ಸ್ಯಾರಿ ಬ್ಲೌಸ್ನ ಕಟ್ ಮಾಡ್ಬೋದು. ಇದು ಮರಿಬಾರ್ದು, ನೆನಪಲ್ಲಿ ಇಟ್ಕೊಳ್ಳಿ. ನಾರ್ಮಲಾಗಿ ನೀವೆಲ್ಲ ಬ್ಲೌಸ್ಗೂ ಮಾರ್ಕಿಂಗ್ ಮಾಡೋ ರೀತಿಯೇ ಇದು, ಮೆಜರ್ಮೆಂಟ್ಸ್ ಮಾತ್ರ ಚೇಂಜ್ ಆಗುತ್ತೆ ಅಷ್ಟೇ. ಫಸ್ಟ್ ಒಂದು ಅರ್ಧ ಇಂಚು ಮಾರ್ಜಿನ್ಗೆ ಒಂದು ಮಾರ್ಕಿಂಗ್ನ ಮಾಡಿಕೊಂಡು ಈ ಇಪ್ಪತ್ತೆಂಟು ಇಂಚು ಚೆಸ್ಟ್ ಮೆಜರ್ಮೆಂಟ್ಗೆ ನನ್ನ ಪ್ರಕಾರ ಬ್ಲೌಸ್ ಲೆಂತು ಹನ್ನೊಂದು ಇಂಚಿದ್ದರೆ ಕರೆಕ್ಟ್ ಇರುತ್ತೆ. ಅದಕ್ಕೊಂದು ಅರ್ಧ ಇಂಚ್ ಸೇರಿಸ್ಕೊಂಡು ಒಂದು ಮಾರ್ಕಿಂಗ್ನ ಮಾಡ್ಕೊಳ್ಬೇಕು. ನೀವು ಇದೇ ಮೆಜರ್ಮೆಂಟ್ಸ್ನ ಫಾಲೋ ಮಾಡಿ ಕಟ್ ಮಾಡ್ಬೋದು, ನಿಮಗೆ ಕರೆಕ್ಟಾಗೇ ಬರುತ್ತೆ, ಯಾವುದೇ ಆಲ್ಟ್ರೇಷನ್ನು ಬರೋದಿಲ್ಲ. ಈ ಚೆಸ್ಟ್ ಮೆಜರ್ಮೆಂಟ್ಗೆ ನಿಮಗೆ ಫಾರ್ಮುಲಾ ಪ್ರಕಾರ ನೀವು ನಾಲ್ಕೂವರೆ ಇಂಚು ಶೋಲ್ಡರು, ನಾಲ್ಕೂವರೆ ಇಂಚು ಆರ್ಮೋಲ್ ಡೌನಿಂಗ್ನ ಈಸಿಯಾಗಿ ತೊಗೊಳ್ಬೋದು. ಓಕೆ, ನೆಕ್ ವಿಡ್ತು ಎರಡು ಇಂಚ್ ತೊಗೊಳ್ಳಿ, ಎರಡು ಕಾಲು ಬರುತ್ತೆ, ಎರಡು ಇಂಚು ತೊಗೊಳ್ಳಿ ಸಾಕು. ಡೀಪು ರೆಡಿ ಡೀಪು ಎಂಟು ಇಂಚ್ ಇರಲಿ, ಅಂದರೆ ಮೇಲ್ಗಡೆ ಶೋಲ್ಡ್ರ್ ಮಾರ್ಜಿನು ಸೇರಿಸ್ಕೊಂಡ್ರೆ ಎಂಟುವರೆಗೆ ಮಾರ್ಕ್ ಮಾಡ್ಕೊಳ್ಳಿ. ರೆಡಿ ಡೀಪು ಎಂಟು ಇಂಚ್ ಇರಲಿ. ಈ ಚೆಸ್ಟ್ ಮೆಜರ್ಮೆಂಟ್ಗೆ ಈ ಲೆಂತ್ಗೆ ಈ ಡೀಪು ಕರೆಕ್ಟಾಗಿರುತ್ತೆ.
ನೆಕ್ಸ್ಟು ಈ ಶೋಲ್ಡರ್ ಸೆಂಟ್ರಿಗೇ ಈ ಡಾಟ್ಸ್ನ ತೊಗೊಳ್ಳಿ. ಈ ಡಾಟ್ ಲೆಂತು ಒಂದು ಎರಡೂವರೆ ಇಂಚ್ ಇರಲಿ, ಬ್ಯಾಕ್ ಸೈಡ್ ಡಾಟ್ ಲೆಂತು. ಈಗ ಚೆಸ್ಟ್ ಮೆಜರ್ಮೆಂಟು ಇಪ್ಪತ್ತೆಂಟು ಇಂಚು ಅಂದರೆ ಸೆವೆನ್ ಇಂಚು. ಇದಕ್ಕೆ ನೀವು ಎಕ್ಸ್ಟ್ರಾ ಆ್ಯಡ್ ಮಾಡೋ ಅವಶ್ಯಕತೆ ಏನಿರೋದಿಲ್ಲ, ಅಷ್ಟೇ ಅಷ್ಟೇ ಇಟ್ಕೊಳ್ಳಿ. ಸೊಂಟದ ಅಳತೆನೂ ಅಷ್ಟೇ, ಸೊಂಟದ ಅಳತೆ ನೀವು ತಗೊಳ್ಬೇಕು. ಸೊಂಟದ ಅಳತೆನೂ ಈಕ್ವಲ್ ನಿಮಗೆ ಚೆಸ್ಟ್ ಎಷ್ಟಿರುತ್ತೋ ಅಷ್ಟೇ ಇರುತ್ತೆ ಈ ಮೆಜರ್ಮೆಂಟ್ಸ್ಗೆ, ಈ ಚೆಸ್ಟ್ ಮೆಜರ್ಮೆಂಟ್ಗೆ, ಓಕೆನಾ. ಇಲ್ಲ ಕಡಿಮೆ ಇತ್ತು ಅಂದ್ರೂ ಓಕೆನಾ. ನೀವು ಒಂದು ಸರಿ ವೇಸ್ಟ್ ಮೆಜರ್ಮೆಂಟು ಸೊಂಟದ ಅಳತೆ ತೊಗೊಳ್ಳಿ, ಅದನ್ನು ನಾಲ್ಕು ಭಾಗ ಮಾಡ್ಕೊಳ್ಳಿ. ಅದರಲ್ಲಿ ಒಂದು ಭಾಗಕ್ಕೆ ನೀವು ಫಸ್ಟ್ ಒಂದು ಮಾರ್ಕ್ನ ಮಾಡಿಕೊಂಡು ಎಕ್ಸ್ಟ್ರಾ ಒಂದು ಇಂಚ್ ತೊಗೊಳ್ತೀವಲ್ವ, ಒಂದು ಇಂಚ್ ಬೇಡ, ಒಂದು ಅರ್ಧ ಇಂಚ್ ತೊಗೊಳ್ಳಿ ಸಾಕು. ಯಾಕೆಂದರೆ ಈ ಡಾಟ್ನ ಒಂದು ಕಾಲು ಕಾಲು ಇಂಚ್ ಇಟ್ಕೊಳ್ಳಿ, ಅರ್ಧ ಅರ್ಧ ಇಂಚಿನ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಎಕ್ಸ್ಟ್ರಾ ಒಂದು ಅರ್ಧ ಇಂಚ್ ತೊಗೊಂಡು ಇದನ್ನು ಈ ರೀತಿ ಸ್ಟ್ರೈಟಾಗಿ ಮಾರ್ಕ್ ಮಾಡಿ ಎಕ್ಸ್ಟ್ರಾ ಮತ್ತು ಒಂದು ಒಂದೂವರೆಯಿಂದ ಎರಡು ಇಂಚು ಎಕ್ಸ್ಟ್ರಾ ಮಾರ್ಜಿನ್ನು. ಇದು ನೀವು ಒಂದು ಅರ್ಧ ಇಂಚು ಇಲ್ಲ ಮುಕ್ಕಾಲು ಇಂಚುವರೆಗೂ ತೊಗೊಳ್ಳಿ, ಮುಕ್ಕಾಲು ಇಂಚು ತೊಗೊಳ್ಳಿ, ಮುಕ್ಕಾಲು ಇಂಚು ತೊಗೊಂಡು ಮಾರ್ಕ್ ಮಾಡಿ. ಮತ್ತು ಇದಕ್ಕೆ ಆರ್ಮೋಲ್ ರೌಂಡಿಂಗ್ ಅಂದರೆ ಕಡಿಮೆನೇ ಬರುತ್ತೆ ಬಾಡಿ ಮೆಜರ್ಮೆಂಟ್ ತಗೊಂಡಾಗ. ಈ ಚೆಸ್ಟ್ ಮೆಜರ್ಮೆಂಟ್ಗೆ ನಾಲ್ಕೂವರೆ ಇಂಚು ಇಟ್ಕೊಂಡಿರಿ, ಓಕೆನಾ. ಕರೆಕ್ಟಾಗಿರುತ್ತೆ, ಸ್ವಲ್ಪ ಫ್ರೀಯಾಗಿರುತ್ತೆ, ತೀರಾ ರಿಂಕಲ್ಸ್ ಏನು ಬರೋದಿಲ್ಲ. ತುಂಬ ಟೈಟಾಗೂ ನಾವು ಆರ್ಮೋಲ್ನ ಟೈಟ್ ಮಾಡಿದ್ರೂ ಅಷ್ಟು ಕಂಫರ್ಟಬಲ್ ಆಗಿರೋದಿಲ್ಲ. ಇಷ್ಟು ಈಗ ಏನು ಮೆಜರ್ಮೆಂಟ್ಸ್ ತಿಳಿಸ್ಕೊಟ್ಟಿದ್ದೀನಿ ಇಷ್ಟು ಫಾಲೋ ಮಾಡಿ, ಬ್ಲೌಸು ಕಂಫರ್ಟಾಗಿರುತ್ತೆ. ಒಂದು ಸ್ವಲ್ಪ ದಿನ ಹೋದ್ಮೇಲೆ ಇದೇ ಬ್ಲೌಸೇ ಇನ್ನೂ ಅವ್ರಿಗೆ ನೀಟಾಗಿ ಫಿಟ್ಟಿಂಗ್ ಆದರೂ ಆಗುತ್ತೆ, ಓಕೆನಾ. ಇಷ್ಟು ನೀವು ಮೆಜರ್ಮೆಂಟ್ಸ್ನ ಮಾರ್ಕ್ ಮಾಡಿ. ನೆಕ್ಸ್ಟ್ ಇದನ್ನು ಈಸಿಯಾಗಿ ಕಟ್ ಮಾಡಿ. ಇದು ನೀವು ಬೇಕಾದರೆ ಇನ್ನೂ ಒಂದು ಸ್ವಲ್ಪ ಒಂದು ಅರ್ಧ ಇಂಚು ಡೌನು ಮಾಡ್ಕೊಳ್ಳಿ ಬೇಕಾದರೆ. ನಿಮ್ಗೆ ಇನ್ನೂ ಸ್ವಲ್ಪ ಪರ್ಫೆಕ್ಟ್ ಫಿಟ್ಟಿಂಗ್ ಬರಬೇಕು, ಸ್ಕಿನ್ ಫಿಟ್ಟಿಂಗ್ ಬರಬೇಕು ಅಂದರೆ ಈ ಆರ್ಮಲ್ ಡೌನಿಂಗ್ ನಾಲ್ಕೂವರೆ ಇಂಚು ಇರೋದನ್ನು ನಾಲ್ಕು ಇಂಚ್ ಮಾಡಿಕೊಂಡು ಆರ್ಮಲ್ ರೌಂಡಿಂಗು ಮಾರ್ಕ್ ಮಾಡಿಕೊಂಡು ಕಟ್ ಮಾಡಿ, ಇನ್ನೂ ಸ್ವಲ್ಪ ನಿಮಗೆ ಫಿಟ್ಟಿಂಗ್ ಬರುತ್ತೆ. Next front side part. Front side ಪಾರ್ಟ್ಗೆ back side part lining ಈ ರೀತಿ ನೀಟಾಗಿ ಹಾಕ್ಕೊಂಡು ನಾರ್ಮಲ್ ಎಲ್ಲ ಬ್ಲೌಸ್ಗೆ ಯಾವ ರೀತಿ ಆದರೆ ಮಾರ್ಕಿಂಗ್ ಮಾಡ್ತೀರೋ ಇದಕ್ಕೂ ಅದೇ ರೀತಿ ನಾಚ್ ಮಾಡ್ಕೊಳ್ಳಿ. ಓಕೆ, ನಾನು ನಾಚ್ ಮಾಡೋದು ಮರ್ತೋದೆ. ಚೆಸ್ಟು ಮತ್ತು waist, back length, neck width, ಓಕೆ, ಇಷ್ಟನ್ನು ಮಾರ್ಕ್ ಮಾಡ್ಕೊಳ್ಳಿ. ಇದು ಚೆಸ್ಟು, ಇದು ನೆಕ್ ಬಿಡ್ತು. ಬ್ಯಾಕ್ ಸೈಡ್ ಪಾರ್ಟಲ್ಲಿ ಇದನ್ನು ಇದು ನಾಚ್ ಮಾಡ್ಕೊಳ್ಳೋದು ಮರ್ತೋಗಬೇಡಿ. ಬ್ಯಾಕ್ ಲೆಂತ್ಗೆ ಒಂದು ಮಾರ್ಕ್ ಮಾಡಿ. ಇಲ್ಲಿಂದ ಈ ಚೆಸ್ಟ್ ಮೆಜರ್ಮೆಂಟ್ಗೆ ಫ್ರಂಟ್ ಡೀಪು ಒಂದು ಐದು ಇಂಚು ರೆಡಿ ಇದ್ದರೂ ಸಾಕಾಗುತ್ತೆ. ಐದು ಇಂಚು ರೆಡಿ ಇದ್ದರೆ ಸಾಕಾಗುತ್ತೆ. ಒಂದು ಸರಿ ನೀವು ಮೆಜರ್ಮೆಂಟ್ ತೊಗೊಂಡು ನೋಡಿ, ನಿಮಗೇನಾದರೂ ಇನ್ನೂ ಸ್ವಲ್ಪ ಜಾಸ್ತಿ ಬೇಕಿಲ್ಲ ಕಡಿಮೆ ಬೇಕು ಅಂದರೆ ಮೆಜರ್ಮೆಂಟ್ ಮಾರ್ಕ್ ಮಾಡ್ಕೊಳ್ಳಿ. ಡಾಟ್ ಬಂದುಬಿಟ್ಟು ರೆಡಿ ಡಾಟು ಈ ಚೆಸ್ಟ್ ಮೆಜರ್ಮೆಂಟ್ಗೆ ಒಂದು ಏಳುವರೆಯಿಂದ ಎಂಟು ಇಂಚ್ವರೆಗೂ ರೆಡಿ ಇದ್ದರೆ ಸಾಕಾಗುತ್ತೆ. ಏಳುವರೆ ತೊಗೊಂಡ್ರೂ ಆಯಿತು, ಇಲ್ಲ ಎಂಟು ಇಂಚು ತೊಗೊಂಡ್ರೂ ಆಯಿತು. ಓಕೆನಾ? ಮೇಲ್ಗಡೆ ಶೋಲ್ಡ್ರ್ ಮಾರ್ಜಿನು ಸೇರಿಸ್ಕೊಂಡ್ರೆ ಕರೆಕ್ಟು ಅಂದರೆ ಎಂಟೂವರೆನೇ ತೊಗೊಳ್ಳಿ. ಓಕೆನಾ? ಮೇಲ್ಗಡೆ ಶೋಲ್ಡ್ರ್ ಮಾರ್ಜಿನ್ ಸೇರಿಸ್ಕೊಂಡು ಎಂಟೂವರೆ ತೊಗೊಳ್ಳಿ. ಇಲ್ಲಿಂದ ಎಕ್ಸ್ಟ್ರಾ ಒಂದು ಎರಡು ಇಂಚು ಸಾಕಾಗುತ್ತೆ. ಈ ಉಕ್ಸ್ಪಟ್ಟಿ ಸೈಡು ಒಂದೂವರೆ ಇಂಚು, ಸೈಡ್ ಫಿಟ್ಟಿಂಗ್ ಕಡೆ ಒಂದು ಇಂಚು. ಓಕೆನಾ? ನೆಕ್ಸ್ಟು ಈ ಶೋಲ್ಡರ್ ಸೆಂಟ್ರಿಗೆ, ಈ ಪಟ್ಟಿ ಸೆಂಟ್ರಿಗೇ ನಾರ್ಮಲಾಗಿ ಎಲ್ಲ ಬ್ಲೌಸ್ಗೂ ಯಾವ ರೀತಿ ಆದರೆ ಸೆಂಟ್ರ್ ಮಾರ್ಕ್ ಮಾಡ್ತೀರ ಆ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಅರ್ಧ ಅರ್ಧ ಇಂಚು ಸೆಂಟ್ರ್ ಡಾಟ್ನ ತಗೊಳ್ಳಿ. ಈಗ ಈ ಶೇಪ್ನ ಮಾರ್ಕ್ ಮಾಡ್ಕೊಳ್ಳಿ, ಕ್ರಾಸ್ ಬೆಲ್ಟ್ದು ಆ ಕಡೆ ಸೈಡು ಮತ್ತು ಈ ಕಡೆ ಸೈಡು. ನೆಕ್ಸ್ಟು ಚೆಸ್ಟ್ ಮೆಜರ್ಮೆಂಟ್ದು ಎಕ್ಸ್ಟ್ರಾ ಮಾರ್ಜಿನ್ನು. ಇನ್ನು ಮಿಕ್ಕಿರೋ ಡಾಟ್ಸ್ ಮೂರು ಡಾಟ್ಸ್ನ ತಗೊಳ್ಳಿ ಸಾಕು. ನಾಲ್ಕನೇ ಡಾಟ್ ಅವಶ್ಯಕತೆ ಏನಿರೋದಿಲ್ಲ, ಮೂರು ಡಾಟ್ಸ್ನ ತಗೊಳ್ಳಿ ಸಾಕು. ಈ ಡಾಟು ಒಂದೊಂದು ಇಂಚ್ ಗ್ಯಾಪಲ್ಲಿರಲಿ, ಒಂದು ಡಾಟಿಂದ ಒಂದು ಡಾಟ್ಗೆ ಒಂದೊಂದು ಇಂಚ್ ಗ್ಯಾಪಲ್ಲಿರಲಿ ಸಾಕು. ಫ್ರಂಟ್ ಸೈಡು ನೆಕ್ಕು, ರೌಂಡ್ ನೆಕ್ನ ಈ ಬಾಕ್ಸ್ ಒಳಗಡೆನೆ ಮಾರ್ಕ್ ಮಾಡಿಕೊಂಡು ಫ್ರಂಟ್ ಸೈಡ್ ಪಾರ್ಟ್ ಇಷ್ಟೇ. ಶೇಪ್ ಶೇಪು ನೀವು ಅರ್ಧ ಇಂಚ್ವರೆಗೆ ಏನು ತೆಗಿಬೇಡಿ, ಒಂದು ಕಾಲು ಇಂಚ್ ಅಷ್ಟು ಶೇಪ್ ತಕ್ಕೊಳ್ಳಿ ಸಾಕು.
ಫ್ರಂಟ್ ಸೈಡು ಈ ಆರ್ಮೋಲ್ ಶೇಪು ಒಂದು ಕಾಲು ಇಂಚ್ ತೆಗೆದ್ರೂ ಸಾಕು, ಬ್ಯಾಕ್ ಸೈಡ್ದು ಮತ್ತು ಫ್ರಂಟ್ ಸೈಡ್ದು ಅಷ್ಟು ಗ್ಯಾಪ್ ಇದ್ದರೆ ಸಾಕು. ಇದು ಫ್ರಂಟು ಮತ್ತು ಬ್ಯಾಕು. ಸ್ಲೀವ್ಸ್ಗೆ ಈ ರೀತಿ ನಾರ್ಮಲಾಗಿ ನಾಲ್ ನಾಲ್ಕು ಫೋಲ್ಡನ್ನ ಮಾಡ್ಕೊಳ್ಬೇಕು. ಈ ಅಂಚು ಪೀಸು ನಾನು ಈ ರೀತಿ ಅಡ್ಡಡ್ಡ ಕಟ್ ಮಾಡ್ತಾಯಿದ್ದೀನಿ. ನೀವು ಅಡ್ಡ ಕಟ್ ಮಾಡೋದಾದರೆ ಅಂಚು ಪೀಸ್ನ ಕಟ್ ಮಾಡಿ, ಯಾಕಂದರೆ ಲೈನಿಂಗು ವೇಸ್ಟ್ ಆಗೋದಿಲ್ಲ. ಒಂದು ಅರ್ಧ ಇಂಚು ಮಾರ್ಜಿನು. ಸ್ಲೀವ್ ಲೆಂತ್ ನೋಡ್ಕೊಳ್ಳಿ, ಇದಕ್ಕೆ ಎರಡೂವರೆ ಇಂಚು ರೆಡಿ ಇದ್ದರೆ ಸಾಕಾಗುತ್ತೆ. ಅಂದರೆ ಎಕ್ಸ್ಟ್ರಾ ಮಾರ್ಜಿನ್ ಸೇರಿಸ್ಕೊಂಡು ಮೂರು ಇಂಚು. ಆರ್ಮೋಲ್ ಡೌನಿಂಗು ಎರಡು ಇಂಚು ತೊಗೊಳ್ಳಿ ಮೇಲಿಂದ. ಒಂದು ಸಾರಿ ಆರ್ಮೋಲ್ ರೌಂಡಿಂಗ್ ಚೆಕ್ ಮಾಡ್ಕೊಳ್ಳಿ, ಇದೆಷ್ಟು ಬಂದಿರುತ್ತೋ. ಆರೂವರೆ ಇದೆ ಒಂದು ಸೈಡು, ಆರು ಇಂಚ್ ತೊಗೊಳ್ಳಿ, ಅರ್ಧ ಇಂಚ್ ಕಡಿಮೆ ಮಾಡಿ. ನೆಕ್ಸ್ಟು ಸ್ಲೀವ್ ಲೂಸು, ಒಂದು ಸಾರಿ ಸ್ಲೀವ್ ಲೂಸ್ ಮೆಜರ್ಮೆಂಟ್ನ ತೊಗೊಳ್ಬೇಕು. ಸ್ಲೀವ್ ಆಲ್ಮೋಸ್ಟು ಲೂಸೇ ಬರುತ್ತೆ, ಫಿಟ್ಟಿಂಗ್ ಏನು ಬರೋದಿಲ್ಲ ಸ್ಲೀವ್ಸ್ದು. ಆರ್ಮೋಲ್ ಶೇಪ್ನ ಮಾರ್ಕ್ ಮಾಡಿ ಸ್ಲೀವ್ಸ್ನ ಫ್ರಂಟ್ ಮತ್ತು ಬ್ಯಾಕ್ ಸೈಡು ಕಟ್ ಮಾಡ್ಕೊಳ್ಬೇಕು. ಇದರಲ್ಲಿ ಎರಡು ಫೋಲ್ಡಿಂಗ್ನ ಈ ರೀತಿ ಓಪನ್ ಮಾಡಿಕೊಂಡು ಮಾರ್ಕ್ ಮಾಡಿ ಕಟ್ ಮಾಡ್ಕೊಳ್ಳಿ. ನಿಮಗೆ ಸ್ಲೀವ್ಸ್ದೇ ಸಪ್ರೇಟ್ ವೀಡಿಯೋನೇ ನಾನು ಅಪ್ಲೋಡ್ ಮಾಡಿದ್ದೀನಿ, ನೋಡಿ. ಅದರಲ್ಲಿ ಸ್ಲೀವ್ಸ್ ಕಟಿಂಗ್ದು ತುಂಬ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಶೇಪು ಯಾವ ರೀತಿ ಕಟ್ ಮಾಡಬೇಕು ಅಂತ, ಫ್ರಂಟು ಮತ್ತು ಬ್ಯಾಕ್ ಸೈ ಬ್ಯಾಕ್ ಸೈಡ್ದು ಶೇಪು. ಈ ಚೆಸ್ಟ್ ಮೆಜರ್ಮೆಂಟಿಗೆ ನಿಮಗೆ ಶೇಪು ಸ್ವಲ್ಪ ಜಾಸ್ತಿ ಬೇಡ, ಒಂದು ಸ್ವಲ್ಪ ಶೇಪ್ ಇದ್ದರೆ ಸಾಕು. ಕ್ರಾಸ್ ಬೆಲ್ಟಿಗೆ ಸ್ವಲ್ಪ ಯಾವುದಾದ್ರೂ ಒಂದು ಪೀಸ್ ಕಟ್ ಮಾಡ್ಕೊಳ್ಳಿ. ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಇದನ್ನು ಫಸ್ಟು ಸ್ಟ್ರೈಟ್ ಲೈನ್ ಮಾರ್ಕ್ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟಾಗಿ ಫಸ್ಟು ಕಟ್ ಮಾಡ್ಕೊಳ್ಳಿ ಪಿಕ್ಕು. ಕೆಳಗಡೆ ಸೈಡು ಮತ್ತು ಒಂದು ಸೈಡು ಸ್ಟ್ರೈಟಾಗಿ ಫಸ್ಟ್ ನೀಟಾಗಿ ಕಟ್ ಮಾಡಬೇಕು. ಈ ಚೆಸ್ಟ್ ಮೆಜರ್ಮೆಂಟ್ಗೆ ಕ್ರಾಸ್ ಬೆಲ್ಟು ಬಿಡ್ತು ಉಕ್ಸ್ ಪಟ್ಟಿ ಕಡೆ ಎರಡು ಇಂಚು, ಸೈಡ್ ಫಿಟ್ಟಿಂಗ್ ಕಡೆ ಒಂದೂವರೆ ಇಂಚ್ ಇದ್ದರೆ ಸಾಕಾಗುತ್ತೆ. ಅಂದರೆ ಟೋಟಲಾಗಿ ಉಕ್ಸ್ ಪಟ್ಟಿ ಕಡೆ ಟೋಟಲಾಗಿ ಮಾರ್ಜಿನ್ ಸೇರಿ ಮೂರು ಇಂಚು. ಈ ವೇಸ್ಟ್ ಮೆಜರ್ಮೆಂಟ್ ಏನಿರುತ್ತೋ ಅದಕ್ಕೆ ಒಂದು ಮಾರ್ಕ್ನ ಮಾಡಿ ಎಕ್ಸ್ಟ್ರಾ ಎರಡು ಇಂಚ್ ಮಾರ್ಕು.
ಇಲ್ಲಿ ಸೈಡ್ ಫಿಟ್ಟಿಂಗ್ ಕಡೆ ಮಾರ್ಜಿನು ಸೇರಿ ಎರಡೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಈಗೇನು ಎಲ್ಲ ಮೆಜರ್ಮೆಂಟ್ಸ್ನ ನಾನು ತಿಳಿಸ್ಕೊಟ್ಟಿದ್ದೀನೋ, ನೀವು ಕಂಪ್ಲೀಟಾಗಿ ಇಪ್ಪತ್ತ ಎಂಟು ಇಂಚು ಚೆಸ್ಟ್ ಮೆಜರ್ಮೆಂಟ್ ಏನಾದರೂ ಬಂತು blouse cutting ಅಂದರೆ ಈ measurements blouse length, shoulder, neck width, ಓಕೆನಾ, ಫ್ರಂಟ್ ಡಾಟ್ಸು, ಸ್ಲೀವ್ಸು ಇದೇನಿದೆ ಎಲ್ಲವೂ ನಾನು ತೋರಿಸ್ಕೊಟ್ಟಿರುವಂಥ ಈ ಮೆಜರ್ಮೆಂಟ್ಸ್ ಏನಿದೆ ಇದನ್ನೇ ನೀವು ಫಾಲೋ ಮಾಡಿ ಮಾರ್ಕ್ ಮಾಡಿ ಕಟ್ ಮಾಡ್ಬೋದು. ಒಂದು ಸಾರಿ ನೀವು ಮೆಜರ್ಮೆಂಟ್ಸ್ ತೊಗೊಂಡ್ರು ಈ ಹೆಚ್ಚು ಕಡಿಮೆ ಇಷ್ಟೇ ಇರುತ್ತೆ ಮೆಜರ್ಮೆಂಟ್ಸ್, ಓಕೆನಾ. ಇದು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿರೋದು ಇಪ್ಪತ್ತ ಎಂಟು ಇಂಚು ಚೆಸ್ಟ್ ಮೆಜರ್ಮೆಂಟು ಬಾಡಿ ಮೆಜರ್ಮೆಂಟ್ಸ್ಗೆ ಫಾರ್ಮುಲಾ ಪ್ರಕಾರ ಕಟ್ ಮಾಡೋದಾದರೆ ಈ ರೀತಿ ಕಟ್ ಮಾಡಬೇಕು. ಇದು ಸ್ಟಾರ್ಟಿಂಗ್ ಮೆಜರ್ಮೆಂಟು ಫಾರ್ಮುಲಾ ಪ್ರಕಾರ ಕಟಿಂಗ್ ಮಾಡೋದಕ್ಕೆ. ಸ್ಟಾರ್ಟಿಂಗ್ blouse stitching ಮಾಡಿಸೋರು ಮತ್ತು ಈ ಇಪ್ಪತ್ತೆಂಟು ಇಂಚು ಚೆಸ್ಟ್ ಮೆಜರ್ಮೆಂಟ್ ಬಂತು ಅಂದರೆ ಸ್ಟಾರ್ಟಿಂಗ್ ಸ್ಟಿಚಿಂಗ್ ಮಾಡಿಸೋರಿಗೆ ಈಗ ಈ ತೋರಿಸ್ಕೊಟ್ಟಿರುವಂಥ ಕಟಿಂಗ್ ಏನಿದೆಯೋ ಇದನ್ನು ಆ್ಯಸ್ it is follow ಮಾಡಿ ಕಟ್ ಮಾಡಿ ಅವ್ರಿಗೆ ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ. ಇದಕ್ಕಿಂತ ಕಡಿಮೆ ಇತ್ತು ಅಂದರೆ ಅವ್ರಿಗೆ ಈ ಡಾಟ್ಸ್ ಬ್ಲೌಸ್ನ ಕಟಿಂಗ್ ಮಾಡೋಕ್ಕೆ ಹೋಗಬೇಡಿ, ಓಕೆನಾ. ನಾರ್ಮಲ್ ಬ್ಲೌಸು ಲಂಗ ಬ್ಲೌಸ್ನೇ ಸಜೆಷನ್ ಮಾಡ್ತೀನಿ ನಾನಾದರೆ. ಈ ಡಾಟ್ ಬ್ಲೌಸೆಲ್ಲ ಅವ್ರಿಗೆ ಸೆಟ್ ಆಗೋದಿಲ್ಲ, ಕೂರೋದು ಇಲ್ಲ. ಮ್ಯಾಕ್ಸಿಮಮ್ ಮಿನಿಮಮ್ ಸಾರಿ ಮಿನಿಮಮ್ ಇಪ್ಪತ್ತೆಂಟು ಇಂಚು ಚೆಸ್ಟ್ ಮೆಜರ್ಮೆಂಟ್ ಅಂತೂ ಇರಬೇಕು. ಇಷ್ಟು ಈ ವಿಡಿಯೋದಲ್ಲಿ. I hope ನಿಮಗೆ ಇದು ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿರುವಂಥ ಇನ್ಫಾರ್ಮೇಷನ್ನು ಮತ್ತು ಈ blouse cutting. ಓಕೆ, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ಕೊಟ್ಟಿರುವಂಥ ಇನ್ಫಾರ್ಮೇಷನ್ ನಿಮಗೆ ಲೈಕ್ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.